ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಈ ಸಜ್ಜಕ ರೆಸಿಪಿಯನ್ನು ತೋರಿಸ್ಕೊಡಾಕತ್ತೀವ್ರಿ. ಈ ಶ್ರಾವಣದಿಂದಾಗ ನಿಮ್ಗೆ ಯಾವುದೇ ದೇವಸ್ಥಾನದಾಗ ಇಲ್ಲ ಮನೆ ಒಳಗೆ ಪ್ರಸಾದಕ್ಕೆ ಅಂತ ಹೇಳಿ ಮಾಡೇ ಮಾಡ್ತಿರ್ತೀರಿಲ್ರಿ. ಅದ್ರದ ಒಂದು ಸುಲಭ ವಿಧಾನ ಮತ್ತು ಅತಿ ಮಸ್ತಾಗಿ ಹೆಂಗೆ ಮಾಡೋದು ಅಂತ ಹೇಳಿ ನಾವು ತೋರಿಸ್ಕೊಡ್ತೀವಿ. ನೀವೇನ್ರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಆಮೇಲೆ ಏನು ಮಾಡ್ರಿ, ಒಂದು ಪಾತ್ರದಾಗ ತುಪ್ಪ ಕಾಯಕ ಇಡ್ರಿ. ತುಪ್ಪ ಕಾದಾದ್ಮೇಲೆ ತ ನಾವಿಲ್ಲಿ ಯಾವ್ದು ಬೇಕಾದ ಅಳತೆಯಲ್ಲಿ ತಗೋರಿ, ಅವನ್ನ ಅದ್ರಾಗ ನೀವು ಕೇಸರಿ ರವಾನ ತಗೊಳ್ಬೇಕ್ರಿ. ಅಂದ್ರೆ ಲಾಪ್ಸಿ ರವಾ ಅಂತ ಕರಿಬೋದು, ಇಲ್ಲ ಸದಕಿನಕ್ಕಿ ರವಾ ತಗೊಳ್ತಾರೆ, ಯಾವ್ದು ಬೇಕಾದ ತಗೋರಿ. ಮತ್ತು ಅಳತೆನೂ ನೀವು ಯಾವ್ದು ಬೇಕಾದ ತಗೋರಿ, ಅದರ ಅಳತೆಗೆ ತಕ್ಕಾಗ ನಾವು ಇಲ್ಲಿ ನೀರನ್ನು ನಿಮಗೆ ಮುಂದೆ ಹೇಳ್ತೇವೆ ರೀ. ಮುಂದಕ್ಕೆ ಅದನ್ನು ತುಪ್ಪದಾಗ ಚಂದಂಗಿ ಹುರಿರಿ. ಬರೋಬ್ಬರಿಯಾಗಿ ಒಂದು ಈಟದ ಕಲರ್ ನಿಮಗೆ ಚೇಂಜ್ ಅನ್ಸಾಕತ್ತತಿ, ಅಲ್ಲಿ ತನಕ ಹುರಿಬೇಕು. ನೋಡಿದ್ರಿಲ್ರಿ ಅವಾಗ ಹೆಂಗಿತ್ತು ಈಗ ಹೆಂಗಾತು, ಪೂರ್ತಿ ಅರಳಿದಂಗೆ ಆಗ್ತೈತ್ರಿ. ಹಂಗೆ ನೀವು ತುಪ್ಪದಾಗ ಸ್ವಲ್ಪ ಟೈಮ್ ತೊಗೊಂಡ ಸಮಾಧಾನಲಿ ಅದನ್ನು ಹುರಿರಿ. ಈ ರೀತಿಯಾಗಿ ಅದು ಬರ್ಬೇಕ್ರಿ. ಮುಂದಕ್ಕೆ ನೀವು ಯಾವ್ದು ಅಳತೆಲೆ ತೊಗೊಂಡಿರ್ತಿರಲ್ಲ ಅದರಲ್ಲೇ ನಾವಿಲ್ಲಿ ಮೂರುವರೆ ಕಪ್ಪಷ್ಟು ನೀರನ್ನು ಹಾಕೋಣ. ಅಂದ್ರೆ ಒಂದು ಕಪ್ ನೀವು ರವಾ ತೊಗೊಂಡಿದ್ರೆ ಮೂರುವರೆ ಕಪ್ಪಷ್ಟು ನೀರನ್ನು ಸೇರಿಸಿರಿ. ಬಿಸಿನೀರನ್ನು ನಾವಿಲ್ಲಿ ಸೇರ್ಸಾಕತ್ತೇವ್ರಿ. ಅಷ್ಟು ನೀರನ್ನು ಸೇರಿಸಿ ಚಂದಂಗೆ ಅದನ್ನು ಕುದಿಸ್ಬೇಕಾಕೈತ್ರಿ. ನೀವು ಬರೋಬ್ಬರಿಯಾಗಿ ರವಾ ಜೊತೆ ಆ ನೀರು ಹಿಂಗೆ ಕಳ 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 ಅಂತ ಹೇಳಿ ಕುದಿಬೇಕ್ರಿ. ಅಂದಾಗಣ ಭಾಳ ಮಸ್ತಾಗಿ ಚಂದಂಗಿ ಇದು ಕುಕ್ಕಾಗಿ ಬರ್ತೈತ್ರಿ. ತಿಳಿತ್ರಲ್ಲ, ನಡ್ಬರ್ಕ ಅದನ್ನು ಹಂಗೆ ಬಿಡಕ್ಕೆ ಹೋಗ್ಬಾರ್ದ್ರಿ, ತಿರುವಾಡ್ಕೊಂತ ಇರ್ಬೇಕ್ರಿ. ಆಮೇಲೆ ಏನು ಮಾಡ್ರಿ, ಯಾವುದ್ರಿ ಪ್ಲೇಟೋ ಅಥವಾ ಲಿಡ್ಡೋ ಏನ್ರಿ ಒಂದು ಕ್ಲೋಸ್ ಮಾಡಿರಿ. ಅದರಿಂದ ಅದಾದ್ಮೇಲೆ ತ ಮತ್ತೆ ತೆಗೀರಿ, ಮತ್ತೆ ಮಿಕ್ಸ್ ಮಾಡಿರಿ. ಹಿಂಗೆ ನೀವು ಒಂದು ಎರಡು ಮೂರು ಸಲೇರೆ ಮಾಡಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಇಷ್ಟ ನೀವು ಮಾಡಿದಾದ್ಮೇಲೆ ತ ಇದಕ್ಕೆ ಸಿಹಿ ಅಂತಂದ್ರೆ ಬೆಲ್ಲ ಹಾಕಬೇಕ್ರಿ. ನಾವಿಲ್ಲಿ ಬೆಲ್ಲದ ಪುಡಿಯನ್ನು ಹಾಕಾಕತ್ತೀವಿ ರೀ. ಪುಡಿ ಬೆಲ್ಲ ಹಾಕೋದ್ರಿಂದ ಒಂದೂವರೆ ಕಪ್ಪಷ್ಟು ಹಾಕಾಕತ್ತೀವಿ. ಅಂದ್ರೆ ಯಾವ ಅಳತೆ ತೊಗೊಂಡಿರ್ತೀವಲ್ಲ ಅದರಲ್ಲೇ ಒಂದೂವರೆ ಅಷ್ಟು ನಾವಿಲ್ಲಿ ಹಾಕಾಕತ್ತೀವಿ ರೀ. ನೀವು ಗಟ್ಟಿ ಬೆಲ್ಲ ತೊಗೊಂಡ್ರೆ ಒಂದು ಕಪ್ ಹಾಕ್ಬೋದು, ಇಲ್ಲ ನಿಮ್ಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ಹಾಕ್ಬೋದು. ಬೆಲ್ಲ ಕಂಪ್ಲೀಟ್ಲಿ ನಿಮ್ಮ ಮೇಲೆ ಡಿಪೆಂಡ್ ಇರ್ತೈತೆ ರೀ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ಹಾಕ್ರಿ, ಇಲ್ಲ ಮೀಡಿಯಮ್ ಬೇಕಂತಂದ್ರೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟೇ ಹಾಕ್ರಿ. ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿರಿ. ಬರೋಬ್ಬರಿಯಾಗಿ ಈ ಸ ಸಜ್ಜಕ ಜೊತೆ ಅಂದ್ರೆ ಆ ರವಾ ಜೊತೆ ಈ ಬೆಲ್ಲ ಕೂಡಿದಾಗ ಸಜ್ಜಕ ಚಲೋತ್ನಂಗೆ ತಯಾರಾಗ್ತೈತ್ರಿ. ನೋಡಿದ್ರಿ. ಆಮೇಲೆ ತ ಅದಕ್ಕೆ ಸ್ವಲ್ಪ ಉಪ್ಪು ರೀ. ಸ್ವಲ್ಪ ಯಾವುದಾರ ಒಂದು ಸಿಹಿದಾಗ ಸ್ವಲ್ಪ ಉಪ್ಪು ಬಿದ್ದಿತ್ತು ಅಂತಂದ್ರೆ ಅದ್ರ ರುಚಿ ಭಾಳ ಮಸ್ತ್ ಅನಿಸ್ತೈತ್ರಿ. ಅದಕ್ಕೆ ಇದ್ರಾಗ ಸಜ್ಜಕದಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾರೋ. ಅದಾದ ನಂತರ ಇದನ್ನು ಮತ್ತೊಮ್ಮೆ ನೀವು ಹಿಂಗೆ ಮಿಕ್ಸ್ ಮಾಡಿ ಕುದಿಯಾಕ ಬಿಡಬೇಕಾಕೈತ್ರಿ. ತಿಳಿತಿರಲ್ಲ, ಹಿಂಗೆ ನೀವು ಅಂತರೂ ನೋಡ್ಕೊಂತನ ಇರ್ಬೇಕ್ರಿ. ಅದನ್ನು ಬರೋಬ್ಬರಿಯಾಗಿ ಅದು ಕುಕ್ ಆಗತ್ತಿರ್ತೈತಿ. ಲಿಡ್ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ತಿರುಗಾಡೋದು, ಇದು ಕಂಟಿನ್ಯೂ ಇರ್ತೈತ್ರಿ. ಅವಾಗ ಇಲ್ಲಿ ಒಂದು ಐದಾರು ಏಲಕ್ಕಿಯನ್ನು ಪುಡಿ ಮಾಡಿ ತೊಗೊಂಡು ಬರ್ರಿ. ತೊಗೊಂಡು ಬಂದ ಇಲ್ಲಿ ನೀವು ಅದ್ರಾಗ ಸೇರಿಸಿ ಕರೆಕ್ಟಾಗಿ ಒಮ್ಮೆ ಅದನ್ನು ಮಿಕ್ಸ್ ಕೊಡ್ರಿ. ಚಂದಂಗಿ ಆ ಏಲಕ್ಕಿ ಪುಡಿ ಜೊತೆ ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಮುಂದಕ್ಕೆ ಇನ್ನೊಂದು ಪಾಡ್ನಾಗ ನಾವು ತುಪ್ಪ ಕಾಯಕ ಇಟ್ಟಿದ್ದೆವು. ತುಪ್ಪ ಕಾದಾದ್ಮೇಲೆ ತ ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ಅದ್ರಾಗ ಸೇರಿಸ್ಬೋದು ರೀ.
ಗೋಡಂಬಿ, ಅದಾದ ನಂತರ ಬಾದಾಮ್ರಿ, ನಿಮಗೆ ಒಣ ದ್ರಾಕ್ಷಿ ಬೇಕಂದ್ರೆ ಒಣ ದ್ರಾಕ್ಷಿ, ಮತ್ತು ಯಾವ ಬೇಕೋ ಅವನ್ ಎಲ್ಲಾನು ಇದ್ರೊಳಗೆ ತೊಗೊಂಬಂದು ನೀವು ಸೇರಿಸ್ಬೋದು ರೀ. ತುಪ್ಪದಾಗ ಚಲೋತ್ನಾಗೆ ಫ್ರೈ ಮಾಡಿದಾದ್ಮೇಲೆ ತ ಅವು ಕಲರ್ ಚೆನ್ನಾಗಿ ತಿರುಗ್ತಾವ್ರಿ. ಆಮೇಲೆ ತ ಇನ್ನೊಂದು ಏನ್ರಿ ಅಂತಂದ್ರೆ ಇದ್ರಾಗ ನೀವು ಒಣ ಕೊಬ್ಬರಿ ತುರಿಯನ್ನು ಹಾಕ್ಬೋದು ರೀ, ಇಲ್ಲ ಸಣ್ಣ ಕಟ್ ಮಾಡಿ ಹಾಕ್ಬೋದು ರೀ. ಆಮೇಲೆ ಗಸಗಸೆಯನ್ನು ಹುರಿದು ಹಾಕ್ಬೋದು ರೀ. ಅದನ್ನ ನೆನ್ಪಿಡ್ಕೋರಿ, ನೀವು ಹಾಕಿದ್ರೂ ಚಲೋ ಆಗ್ತೈತೆ ರೀ. ಅದಾದ ನಂತರ ಈಗ ಏನು ನಾವು ತುಪ್ಪದಾಗ ಡ್ರೈ ಫ್ರೂಟ್ಸನ್ನು ಏನು ಕರ್ದಿದ್ದೀವ್ರಲ್ಲ, ಆ ತುಪ್ಪದ ಸಮೇತ ಇದ್ರೊಳಗೆ ಹಾಕೊಂಡು ಹಾಕಿ ಮಿಕ್ಸ್ ಮಾಡ್ನು. ಇದ ನೀವು ಮನೆಯೊಳಗೆ ಪ್ರಸಾದಕ್ಕೆ ಅಂತೇಳಿ ಮಾಡ್ಕೊಬೋದು ರೀ, ಭಾಳ ಮಸ್ತ್ ಆಕೈತಿ. ಇಲ್ಲ ದೇವಸ್ಥಾನಕ್ಕೆ ಕೊಡಾಕಂತೇಳಿ ನಮ್ಮ ಕಡೆ ಮಾಡ್ತಿರ್ತಾರೆ ಇದರಿಂದಾಗ ಸಜ್ಜಕ. ಅವಂಗೆ ಹೆಂಗೆ ಬೇಕೋ ಹಂಗೆ ನೀವು ಇದನ್ನು ತಯಾರು ಮಾಡ್ಕೊರಿ, ಭಾಳ ಮಸ್ತ್ ಆಕೈತಿ. ನೀವು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ನಿಮ್ಗೆ ಮತ್ತಷ್ಟು ನಾವಿಲ್ಲಿ ಸರಳಾಗಿ ಅದನ್ನು ತೋರಿಸಿದೇವ್ರಿ. ಹಂಗಾದ್ರೆ ತಪ್ಪಲಾರ್ದ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.